Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳ ಹೊರಗಿನ ವಿಚಾರಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ದೇಶದ ರಾಜಧಾನಿಯಲ್ಲಿ ನಡೆದಿರ್ತಕ್ಕಂಥ ಬಾಂಬ್ ಬ್ಲಾಸ್ಟ್ ಮತ್ತು ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರತಕ್ಕಂಥ ಅಧಿಕಾರ ಹಸ್ತಾಂತರದ ಹಗ್ಗಜಗ್ಗಾಟದ ಮಧ್ಯೆ ಮತ್ತೊಂದು ರಾಜ್ಯದ ಪ್ರಮುಖ ಪಕ್ಷದಲ್ಲಿ ಒಂದು ದೊಡ್ಡ ಬೆಳವಣಿಗೆ ನಡೆದು ಬಿಟ್ಟಿದೆ. ಅದು ಬಹುತೇಕ ನಮ್ಮ ಗಮನಕ್ಕೆ ಬಂದಿಲ್ಲ. ಅದನ್ನು ನಾನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೇನೆ. ಜೆ ಡಿ ಎಸ್ ಪಕ್ಷದ ಪ್ರಮುಖ ತೀರ್ಮಾನಗಳು ಈಗ ನಡೆದುಬಿಟ್ಟಿವೆ. ಅದು ಪಕ್ಷದ ಸಂಘಟನೆಗಾಗಿ ಮಾಡಿರ್ತಕ್ಕಂಥ ಹಲವಾರು ಕಮಿಟಿಗಳ ಒಂದು ಅಲ್ಲಿರ್ತಕ್ಕಂಥ ಅಧ್ಯಕ್ಷರ ಮತ್ತು ಸದಸ್ಯರ ನೇಮಕಾತಿಯ ಹೆಸರುಗಳು ಹೊರಗಡೆ ಬಿದ್ದಿವೆ. ಆಶ್ಚರ್ಯ ಅಂದರೆ ಜೆ ಡಿ ಎಸ್ ಪಕ್ಷದ ಪ್ರಮುಖ ರಾಜಕಾರಣಿ, ಹಿರಿಯ ರಾಜಕಾರಣಿಯೂ ಆಗಿರ್ತಕ್ಕಂಥ ಜಿ ಟಿ ದೇವೇಗೌಡರನ್ನ ಈಗ ಜೆ ಡಿ ಎಸ್ ಪಕ್ಷದ ಕೋರ್ ಕಮಿಟಿಯ ಅಧ್ಯಕ್ಷ ಸ್ಥಾನದಿಂದ ದೂರ ನೀಡಲಾಗಿದೆ, ಕೈ ಬಿಡಲಾಗಿದೆ, ಅವರನ್ನ ಆ ಸ್ಥಾನದಿಂದ ಹೊರಗಿಡಲಾಗಿದೆ. ಆ ಅವರ ಸ್ಥಾನಕ್ಕೆ ಎಂ ಕೃಷ್ಣಾರೆಡ್ಡಿ ಅನ್ನುವಂಥ ಜೆ ಡಿ ಎಸ್ ಪಕ್ಷದ ನಾಯಕರನ್ನ ಆಯ್ಕೆ ಮಾಡಲಾಗಿದೆ. ಇದು ಈಗ ಜೆ ಡಿ ಎಸ್ ಪಕ್ಷದಲ್ಲಿ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಗಿದೆ. ಕೇವಲ ಕೋರ್ ಕಮಿಟಿ ಸಮಿತಿಯ ಅಧ್ಯಕ್ಷರ ಆಗಿ ಅಷ್ಟೇ ಅಲ್ಲ, ಬೇರೆ ಸ್ಥಾನಗಳಲ್ಲೂ ಕೂಡ ಜಿ ಟಿ ದೇವೇಗೌಡರನ್ನ ಪರಿಗಣನೆಗೆ ತೆಗೆದುಕೊಳ್ಳಲಾಗಿಲ್ಲ ಅನ್ನುವಂಥದ್ದು ಇಲ್ಲಿ ಮಹತ್ವದ ವಿಚಾರ. ಪ್ರಮುಖವಾಗಿ ವೀಕ್ಷಕರೇ, ಅರಕಲ್ಗೂಡು ಶಾಸಕ ಎ ಮಂಜು ಅವರನ್ನ ಈ ಕೋರ್ ಕಮಿಟಿಯ ಸಂಚಾಲಕರನ್ನಾಗಿ ನೇಮಕ ಮಾಡಲಾಗಿದೆ. ರಾಜಕೀಯ ವ್ಯವಹಾರಗಳ ಸಮಿತಿ ಅಂತ ಒಂದನ್ನು ಮಾಡಿ ಅದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರೇ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಅಲ್ಲದೆ ಪಕ್ಷದ ಅಂದರೆ ಜೆ ಡಿ ಎಸ್ ಪಕ್ಷದ ಪ್ರಚಾರ ಸಮಿತಿಗೆ ವೈ ಎಸ್ ವಿ ದತ್ತ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಅಲ್ಲದೆ ಪಕ್ಷದ ಶಿಸ್ತು ಪಾಲನಾ ಸಮಿತಿಗೆ ಮಾಜಿ ಸಚಿವ ಡಿ ನಾಗರಾಜಯ್ಯ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಅಂದರೆ ಇದಾವ ಸಮಿತಿಗಳಲ್ಲೂ ಕೂಡ ಜಿ ಟಿ ದೇವೇಗೌಡರಿಗೆ ಪ್ರಾಧಾನ್ಯತೆಯನ್ನ, ಆದ್ಯತೆಯನ್ನ, ಮಾನ್ಯತೆಯನ್ನೇ ಕೊಡಲಾಗಿಲ್ಲ ಅನ್ನುವಂಥದ್ದು ಸುಸ್ಪಷ್ಟವಾಗಿದೆ. ಈ ಎಲ್ಲ ಬೆಳವಣಿಗೆಗಳ ನಂತರ ಈ ಕುರಿತಂತೆ ಅಂದರೆ ಕೋರ್ ಕಮಿಟಿ ಅಧ್ಯಕ್ಷ ಸ್ಥಾನದಿಂದ ಜಿ ಟಿ ದೇವೇಗೌಡರನ್ನ ಕಿತ್ತು ಹಾಕಿರ್ತಕ್ಕಂಥದ್ದು ಮತ್ತು ಇತರೆ ಯಾವುದೇ ಕಮಿಟಿಗಳಿಗೆ ಜೆ ಡಿ ಎಸ್ ಶಾಸಕರಾಗಿದ್ದೂ ಕೂಡ ಅವರನ್ನ ಪರಿಗಣನೆಗೆ ತೆಗೆದುಕೊಳ್ಳದೇ ಇರತಕ್ಕಂಥ ವಿಚಾರಕ್ಕೆ ಸ್ವತಃ ಜಿ ಟಿ ದೇವೇಗೌಡರು ಕೂಡ ಒಂದಷ್ಟು ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದಾರೆ. ಈ ರೀತಿ ಕೋರ್ ಕಮಿಟಿ ಅಧ್ಯಕ್ಷ ಸ್ಥಾನದಿಂದ ನನ್ನನ್ನು ಕೈಬಿಟ್ಟಿರೋದಕ್ಕೆ ನನಗೆ ಯಾವ ಬೇಜಾರು ಇಲ್ಲ, ಇದು ನಿರೀಕ್ಷಿತವೇ ಆಗಿತ್ತು. ನಾನು ತುಂಬ ಈ ಕೋರ್ ಕಮಿಟಿಯ ಅಧ್ಯಕ್ಷನಾಗಿದ್ದಾಗ ರಾಜ್ಯಾದ್ಯಂತ ಸುತ್ತಿ ಸಾಕಷ್ಟು ಶ್ರಮ ವಹಿಸಿದ್ದೇನೆ ಪಕ್ಷವನ್ನು ಕಟ್ಟಲಿಕ್ಕೆ, ಆದರೆ ನನ್ನನ್ನು ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದಲ್ಲದೆ ಅವರು ತಮ್ಮ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು, ಈ ಬಾರಿ ವಿಧಾನಸಭೆಯಲ್ಲಿ ಜೆ ಡಿ ಎಸ್ನ ಪ್ರತಿಪಕ್ಷದ ನಾಯಕ ಸ್ಥಾನವನ್ನು ನಾನು ಕೇಳಿದ್ದೆ, ನನಗೆ ಕೊಡಬಹುದಾಗಿತ್ತು, ಆದರೆ ನನ್ನನ್ನು ಅವ ಅಂದಿನಿಂದಲೂ ಕೂಡ ನೆಗ್ಲೆಕ್ಟ್ ಮಾಡಲಾಗ್ತಾ ಇದೆ, ನಿರ್ಲಕ್ಷ್ಯ ಮಾಡಲಾಗಿದೆ, ಹಾಗಾಗಿ ನನಗೆ ತುಂಬ ಬೇಜಾರ ಇದೆ, ಈ ವಿಚಾರ ನನಗೆ ತುಂಬ ಬೇಸರ ಹುಟ್ಟಿಸಿದೆ ಅನ್ನುವಂಥ ಮಾತನ್ನು ಕೂಡ ಜೆ ಡಿ ಎಸ್ ವರಿಷ್ಠರ ಎದುರು ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ದರೆ ಎಲ್ಲೋ ಒಂದು ಕಡೆ ಜೆ ಡಿ ಎಸ್ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನುವಂಥದ್ದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಹಾಗಾದರೆ ಏನು ಆಗಿದೆ ಜೆ ಡಿ ಎಸ್ ಪಕ್ಷಕ್ಕೆ? ಜೆ ಡಿ ಎಸ್ ಪಕ್ಷದಲ್ಲಿರ್ತಕ್ಕಂಥ ಪ್ರಾಬ್ಲಮ್ ಆದರೂ ಏನು? ಯಾಕೆ ಜಿ ಟಿ ದೇವೇಗೌಡರನ್ನ ನಿರಂತರವಾಗಿ ನಿರ್ಲಕ್ಷ್ಯಕ್ಕೆ ಒಳಪಡಿಸಲಾಗ್ತಾ ಇದೆ, ಅಥವಾ ಜಿ ಟಿ ದೇವೇಗೌಡರು ಯಾಕೆ ಜೆ ಡಿ ಎಸ್ ಪಕ್ಷದಿಂದ ಅಂತರವನ್ನು ಕಾಯ್ದುಕೊಳ್ತಿದ್ದಾರೆ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಹಳೆ ಮೈಸೂರು ಭಾಗದಲ್ಲಿ ಹುಟ್ಕೊಳ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಕಳೆದ ಎರಡೂವರೆ ಮೂರು ವರ್ಷಗಳಿಂದ ಜಿ ಟಿ ದೇವೇಗೌಡರು ಶಾಸಕರಾದಾಗಲಿಂದಲೂ ಕೂಡ ಜೆ ಡಿ ಎಸ್ ಪಕ್ಷದ ಜೊತೆ ಅಷ್ಟು ಹೆಚ್ಚಾಗಿ ಗುರುತಿಸ್ಕೊಂಡಿಲ್ಲ. ಮೊನ್ನೆ ನಡೆದ ದಸರಾ ಒಂದು ಮೆರವಣಿಗೆಯಲ್ಲೂ ಕೂಡ ಅವರು ಸಿ ಎಂ ಸಿದ್ದರಾಮಯ್ಯ ಅಥವಾ ಕಾಂಗ್ರೆಸ್ ನಾಯಕರ ಜೊತೆನೇ ಹೆಚ್ಚು ಗುರುತಿಸ್ಕೊಳ್ಳುವಂತಹ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಇದಲ್ಲದೆ ಈಗ ಎಚ್ ಡಿ ಕುಮಾರಸ್ವಾಮಿ ಮತ್ತು ಜಿ ಟಿ ದೇವೇಗೌಡರ ನಡುವಿನ ಹೊಂದಾಣಿಕೆ ಸರಿ ಬರ್ತಾ ಇಲ್ಲ ಅನ್ನುವಂಥದ್ದು ನಮಗೆ ಹಲವಾರು ವರ್ಷಗಳಿಂದ ಸಾಬೀತಾಗ್ತಾನೆ ಬರ್ತಾ ಇದೆ. ಜಿ ಟಿ ದೇವೇಗೌಡರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಪಕ್ಷ ಬಿಡ್ತಾರೆ, ಬೇರೆ ಪಕ್ಷಕ್ಕೆ ಹೋಗ್ತಾರೆ ಅಂತ ಅಂದಾಗ ಸ್ವತಃ ಇದೇ ಕುಮಾರಸ್ವಾಮಿ ಅವರು ನಿರ್ಲಕ್ಷ್ಯದ ಮಾತುಗಳನ್ನು ಆಡಿದ್ರು. ಪಕ್ಷಕ್ಕೆ ಯಾರು ಮುಖ್ಯ ಅಲ್ಲ, ಹೋದ್ರೆ ಹೋಗ್ಲಿ ಅನ್ನುವಂಥ ಮಾತನ್ನ ಆಡಿದ್ರು. ಅದರ ನಂತರ ಅವರು ಪಕ್ಷದಲ್ಲೇ ನಿಂತ್ಕೊಂಡು ಗೆದ್ರು ಕೂಡ. ಆದರೂ ಕುಮಾರಸ್ವಾಮಿ ಮತ್ತು ದೇವೇಗೌಡರ ನಡುವಿನ ಬಾಂಧವ್ಯ ಇವತ್ತಿಗೂ ಸರಿಯಾಗಿಲ್ಲ ಅನ್ನುವಂಥದ್ದು ಒಂದು ದೊಡ್ಡ ಬಿರುಕು ಕಾಣಿಸಿಕೊಂಡಿದ್ದು ಎಲ್ಲಿ ಗೊತ್ತಾ? ಎರಡನೇ ಬಾರಿ ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಜಿ ಟಿ ದೇವೇಗೌಡರನ್ನ, ಅಂದ್ರೆ ಜಿ ಟಿ ದೇವೇಗೌಡರು ಹೆಚ್ಚು ಸುಶಿಕ್ಷಿತರಲ್ಲ, ಅಂದ್ರೆ ವಿದ್ಯಾವಂತರಲ್ಲ, ಪಿ ಯು ಸಿ ಏನೋ ಮಾಡಿದ್ದಾರೆ, ಎಸ್ ಎಲ್ ಸಿನೋ ಪಿ ಯು ಸಿನೋ ಮಾಡಿರ್ತಕ್ಕಂಥದ್ದು. ಆದರೆ ಜಿ ಟಿ ದೇವೇಗೌಡರನ್ನ ಕುಮಾರಸ್ವಾಮಿ ಅವರು ರಾಜ್ಯದ I T B T ಸಚಿವರನ್ನಾಗಿ ಮಾಡ್ತಾರೆ, ಆ ಖಾತೆಯನ್ನು ಕೊಡ್ತಾರೆ. ನನಗೆ ಈ ಖಾತೆ ಬೇಡ, ನನಗೆ ಯಾವುದಾದ್ರೂ ಜನಪರವಾಗಿರ್ತಕ್ಕಂಥ ಜನರ ಜೊತೆ ಬೆರೆಯುವಂಥ ಖಾತೆ ಕೊಡಿ ಅಂತ ಅವರು ಬಹಳಷ್ಟು ಕೇಳ್ಕೊಂಡ್ರು. ಆದರೆ ಈ ಖಾತೆಯನ್ನು ಅವರಿಗೆ ಕೊಡಲಾಯಿತು. ಇದರ ವಿರುದ್ಧ ಅವರು ತಮ್ಮ ತೀವ್ರ ಬೇಸರವನ್ನು ವ್ಯಕ್ತಪಡಿಸಿದ್ರು. ನನಗೆ ಅದನ್ನು ರಿಲೇಟೆಡ್ ಆಗಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಖಾತೆಯನ್ನು ಕೊಟ್ಟು ನನ್ನ ಮೇಲೆ ಯಾವುದೇ ಯಾವುದೋ ಒಂದು ರೀತಿಯ ದ್ವೇಷವನ್ನು ಅಥವಾ ಅಸಮಾಧಾನವನ್ನು ಪೂರೈಸಿಕೊಳ್ತಿದ್ದಾರೆ ಅನ್ನೋ ಆರೋಪವೂ ಕೂಡ ಜಿ ಟಿ ದೇವೇಗೌಡ ಮತ್ತು ಅವರ ಅಭಿಮಾನಿಗಳು, ಬೆಂಬಲಿಗರ ವಲಯದಿಂದ ಕೇಳಿ ಬಂದಿತ್ತು. ಯಾಕೆ ಹೀಗಾಗ್ತಾ ಇದೆ? ತಮ್ಮದೇ ಶಾಸಕರ, ತಮ್ಮದೇ ನಾಯಕರ ಒಂದು ಬೆಳವಣಿಗೆಯನ್ನ ಯಾಕೆ ಸಹಿಸಲಾಗ್ತಿಲ್ಲ ಅನ್ನುವಂಥ ಪ್ರಶ್ನೆಗಳು ಕೂಡ ಆಗ ಹುಟ್ಟಿಕೊಂಡಿದ್ವು.
ಒಂದು ಲಿಸ್ಟ್ ನನ್ನ ಬಳಿ ಇದೆ. ಈ ರೀತಿ ಜೆ ಡಿ ಎಸ್ ಪಕ್ಷದಿಂದ, ಜನತಾ ಪರಿವಾರದಿಂದ ಬೇಜಾರಾಗಿ, ಅಥವಾ ದೊಡ್ಡಗೌಡರು ಅಂತ ಕರೆಸ್ಕೊಳ್ಳೋ ದೇವೇಗೌಡರಿಂದ ಬೇಜಾರಾಗಿ, ಅಥವಾ ಈಗಿರ್ತಕ್ಕಂಥ ಜೆ ಡಿ ಎಸ್ನ ಎಚ್ ಡಿ ಕುಮಾರಸ್ವಾಮಿ ರೇವಣ್ಣನವರಿಂದ ಬೇಜಾರಾಗಿ ಎಷ್ಟು ಜನ ದೊಡ್ಡ ದೊಡ್ಡ ನಾಯಕರು ಜೆ ಡಿ ಎಸ್ ಪಕ್ಷವನ್ನು ತೆರೆದು ಹೋಗ್ಬಿಟ್ಟಿದ್ದಾರೆ ಅಂತಂದರೆ ಆ ಲಿಸ್ಟನ್ನ ನೆನೆಸ್ಕೊಂಡ್ರೆ ನಮಗೆಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಒಂದೇ ಕಾಳಜಿ ಏನು ಅಂತಂದರೆ, ನೆಲದ ಪಕ್ಷವಾಗಿರ್ತಕ್ಕಂಥ, ಕನ್ನಡ ನೆಲದ ಪಕ್ಷವಾಗಿರ್ತಕ್ಕಂಥ, ರೈತರ ಪಕ್ಷವಾಗಿರ್ತಕ್ಕಂಥ, ನಮ್ಮ ಇಲ್ಲಿನ ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂಥ ಜೆ ಡಿ ಎಸ್ನಲ್ಲಿ ಯಾವ ಕಾರಣಕ್ಕಾಗಿ ನಾಯಕರುಗಳು ನಿಂತ್ಕೊಳ್ತಾ ಇಲ್ಲ ಅನ್ನುವಂಥದ್ದು. ನಿಮಗೆ ಒಂದು ಲೀಸ್ಟನ್ನ ಫಾಸ್ಟಾಗಿ ನಾನು ಹೇಳ್ಕೊಂಡು ಹೋಗ್ತೀನಿ, ನೀವು ಕೇಳಿಸ್ಕೊಂಡು ಬಿಡಿ. ಸಿದ್ದರಾಮಯ್ಯನವರಿಂದ ಹಿಡಿದು Ramakrishna Hegde, C Byregowda, B N Bachegowda ಇವರಂಥ ಹಿರಿಯ ನಾಯಕರುಗಳು ಕೂಡ ಜೆ ಡಿ ಎಸ್ ಅನ್ನ, ಜನತಾ ಪರಿವಾರವನ್ನು ತೊರೆದು ತಮ್ಮ ರಾಜಕಾರಣವನ್ನು ಬೇರೆಡೆಗೆ ತೊಡಗಿಸ್ಕೊಂಡಿರ್ತಕ್ಕಂಥದ್ದು. ಇದಲ್ಲದೆ ಒಂದಷ್ಟು ಲೀಸ್ಟ್ ಇದೆ. ಸತೀಶ್ ಜಾರಕಿಹೊಳಿ ಬ್ರದರ್ಸು, ಬಾಲಚಂದ್ರ ಜಾರಕಿಹೊಳಿ, ಈಗ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ, ಗೀತಾ ಶಿವರಾಜ್ ಕುಮಾರ್, ಇವರೆಲ್ಲರಿಗಿಂತ ದೊಡ್ಡದಾಗಿ ಎಸ್ ಬಂಗಾರಪ್ಪನವರೇ ಜೆ ಡಿ ಎಸ್ ಅಲ್ಲಿದ್ದರು, ಅವರು ಕೂಡ ಜೆ ಡಿ ಎಸ್ ಅನ್ನು ಬಿಟ್ಟುಬಿಟ್ರು. ಜೊತೆಗೆ ಮಾಜಿ ಸಚಿವರಾಗಿರ್ತಕ್ಕಂಥ ಕೆ ಗೋಪಾಲಯ್ಯ, ಈಗ ಸಚಿವರಾಗಿರುವ ಬಿ ಝಡ್ ಜಮೀರ್ ಅಹಮದ್ ಖಾನ್, ಚಲುವರಾಯಸ್ವಾಮಿ, ಅಲ್ಲದೆ ಮಾಗಡಿ ಬಾಲಕೃಷ್ಣ, ಶಿವಲಿಂಗೇಗೌಡ ಅರಸೀಕೆರೆ ಶಾಸಕರು, ಮಾಜಿ ಸಚಿವ ನಾರಾಯಣಗೌಡ ಕೆ ಆರ್ ಪೇಟೆಯವರು ಅವರು ಮತ್ತು ಮಾಜಿ ಸಚಿವ ಶಿವನಗೌಡ ನಾಯಕ್, ಇವರೆಲ್ಲರೂ ಕೂಡ ಜೆ ಡಿ ಎಸ್ ಅನ್ನು ತೊರೆದು ಹೋಗಿರ್ತಕ್ಕಂಥದ್ದು. ಜೊತೆಗೆ ಇದಲ್ಲದೆ ಬಿ ಜೆ ಪಿ ಸೇರಿರ್ತಕ್ಕಂಥ ದಿವಂಗತ ಉಮೇಶ್ ಕತ್ತಿಯವರಾಗಿರಲಿ ಅಥವಾ ಹಾಲಿ ಶಾಸಕರು ಆಗಿರ್ತಕ್ಕಂಥ ಎನ್ ಎಚ್ ಕೋನರೆಡ್ಡಿ, ಉತ್ತರ ಕರ್ನಾಟಕದ ಪ್ರಮುಖ ನಾಯಕ, ಅವರು ಜೆ ಡಿ ಎಸ್ ಅನ್ನು ಬಿಟ್ಟಿದ್ದಾರೆ. ಇದಲ್ಲದೆ ಜೆ ಡಿ ಎಸ್ ಅಲ್ಲಿ ರಾಜ್ಯಾಧ್ಯಕ್ಷ ಪಟ್ಟವನ್ನು ಅಲಂಕರಿಸಿದವರು ಕೂಡ ಪಕ್ಷಕ್ಕೆ ಗುಡ್ ಬೈ ಹೇಳಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖ ಹೆಸರು ಯಾರು ಗೊತ್ತಾ? ಸಿ ಎಂ ಇಬ್ರಾಹಿಂ, ಕೇಂದ್ರ ಸಚಿವರಾಗಿರ್ತಕ್ಕಂಥ C M Ibrahim J D S ಪಕ್ಷವನ್ನು ತೊರೆದು ಬಿಟ್ರು. ಅದರ ನಂತರ ಬಸನಗೌಡ ಪಾಟೀಲ್ ಅವರು ಕೂಡ ಕೇಂದ್ರ ಸಚಿವರಾಗಿದ್ದರು, ಅವರು ಕೂಡ ಜೆ ಡಿ ಎಸ್ ಪಕ್ಷದ ನಂಟನ್ನು ತೊರೆದೇ ಬಿಟ್ಟರು. ಅದರ ನಂತರ ಪಿ ಜಿ ಆರ್ ಸಿಂಧ್ಯಾ ಕೂಡ ಇವತ್ತು ಸಕ್ರಿಯ ರಾಜಕಾರಣದಲ್ಲೇ ಇಲ್ಲ, ಜೆ ಡಿ ಎಸ್ದೊಂದಿಗೆ ಗುರುತಿಸ್ಕೊಂಡಿದ್ರು. ಇದೆಲ್ಲದಕ್ಕಿಂತ ಪ್ರಮುಖವಾಗಿ ಹಳ್ಳಿ ಹಕ್ಕಿ ಅಂತ ಕರೆಸ್ಕೊಳ್ಳೋ ಮೈಸೂರಿನ ಹಿರಿಯ ರಾಜಕಾರಣಿ ಎಚ್ ವಿಶ್ವನಾಥ್ ಕೂಡ ಜೆ ಡಿ ಎಸ್ ಪಕ್ಷವನ್ನು ತೊರೆದು ಬಿಟ್ಟರು. ಯಾಕೆ ಹೀಗಾಗ್ತಾ ಇದೆ? ಯಾಕೆ ಜೆ ಡಿ ಎಸ್ ಅನ್ನು ತೊರೆಯುವಂಥ ನಾಯಕರ ಲಿಸ್ಟ್ ಈ ರೀತಿ ಬಾಲದಂತೆ ಬೆಳೆದುಕೊಂಡು ಹೋಗ್ತಾ ಇದೆ? ಇದನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಜೆ ಡಿ ಎಸ್ನ ಕಾರ್ಯಕರ್ತರಲ್ಲಿ, ಜೆ ಡಿ ಎಸ್ನ ನಾಯಕರಲ್ಲಿ ಇವತ್ತು ಹುಟ್ಟುಕೊಂಡಿರ್ತಕ್ಕಂಥದ್ದು.
ಈ ಜೆ ಡಿ ಎಸ್ ಪಕ್ಷದ ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿದರೆ ಏನಾಗಬಹುದು ಜೆ ಡಿ ಎಸ್ ಪಕ್ಷದ ಭವಿಷ್ಯ ಅನ್ನುವಂಥ ಪ್ರಶ್ನೆ ನಮ್ಮೆದುರಿಗೆ ಬಂದು ನಿಲ್ಲುತ್ತೆ. ನೋಡಿ, ಇಲ್ಲಿ ಪ್ರಮುಖವಾಗಿ ಈ ಎಲ್ಲ ಸೀರಿಯಲ್ ನಾಯಕರು ಜೆ ಡಿ ಎಸ್ ಪಕ್ಷವನ್ನು ತೊರೆದರೆ ನಾಳೆ ಈ ಒಂದು ಕೋರ್ ಕಮಿಟಿ ಸಮಿತಿಯಿಂದ ಅಧ್ಯಕ್ಷ ಸ್ಥಾನದಿಂದ ಕೈಬಿಟ್ಟಿರೋದಕ್ಕೆ ಮತ್ತು ಜೆ ಡಿ ಎಸ್ ಪಕ್ಷ ನಿರ್ಲಕ್ಷ್ಯ ಮಾಡ್ತಾ ಇರೋದಕ್ಕೆ ಜಿ ಟಿ ದೇವೇಗೌಡರು ಕೂಡ ಒಂದು ವೇಳೆ ಜೆ ಡಿ ಎಸ್ ಪಕ್ಷವನ್ನು ತೊರೆದ್ರೆ ಬಹುತೇಕ ಅವರು ಮಾನಸಿಕವಾಗಿ ದೈಹಿಕವಾಗಿ ಅಂತರವನ್ನು ಜೆ ಡಿ ಎಸ್ನಿಂದ ದೂರಾನೇ ಇದ್ದಾರೆ. ಒಂದು ವೇಳೆ ಇದಾದರೆ ಆಗುವಂಥ ನಷ್ಟ ಪಕ್ಷಕ್ಕೆ ಖಂಡಿತ. ಯಾಕಂದರೆ ಈಗಾಗಲೇ ಉತ್ತರ ಕರ್ನಾಟಕದ ರೈತರ ಪ್ರೊಟೆಸ್ಟ್ನಲ್ಲಿ ಜೆ ಡಿ ಎಸ್ ನಾಯಕರು ಯಾರು ಕೂಡ ಭಾಗವಹಿಸಿಲ್ಲ. ಹೋಗಲಿ, ದಕ್ಷಿಣ ಕರ್ನಾಟಕದಲ್ಲಾದರೂ ಪಕ್ಷವನ್ನು ಸಮರ್ಥವಾಗಿ ಕಟ್ತಿದ್ದಾರಾ? ಅದು ಸಾಧ್ಯ ಆಗ್ತಾ ಇಲ್ಲ. ಜೊತೆಗೆ ದಕ್ಷಿಣ ಕರ್ನಾಟಕದ ಮಂಡ್ಯದ ಮೈ ಶುಗರ್ ಕಾರ್ಖಾನೆ ಇದೆ, ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಕೈಗಾರಿಕಾ ಮಂತ್ರಿಗಳಾಗಿದ್ದಾರೆ. ಅದನ್ನ ಒಂದು ರೀಓಪನ್ ಮಾಡುವಂತಹ ಒಂದು ಪ್ರಯತ್ನಗಳಿಗೆ ಕೈ ಹಾಕಿ ಮತ್ತೆ ಪಕ್ಷವನ್ನು ಸಂಘಟನೆ ಮಾಡಬಹುದು, ಅದು ಕೂಡ ಆಗ್ತಾ ಇಲ್ಲ. ಅಲ್ಲದೆ ಒಂದು ದೊಡ್ಡ ಥ್ರೆಟ್ ಎದ್ದು ನಿಂತಿದೆ. ಏನಂತಂದ್ರೆ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರಾಗಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ ನಾನು ಜೆ ಸಿ ಬಿ ಪಕ್ಷವನ್ನು ಕಟ್ತೇನೆ ಅಂತ ಹೇಳ್ತಿದ್ದಾರೆ. ಅಂದರೆ ಉತ್ತರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಬಿಟ್ಟುಬಿಡಿ, ಜೆ ಡಿ ಎಸ್ನ ಒಲವು ಹೊಂದಿರತಕ್ಕಂಥವ್ರನ್ನ ಅಥವಾ ಅಲ್ಲಿನ ಲೋಕಲ್ ನಾಯಕರನ್ನ ಅಲ್ಲಿನ ಬೆಂಬಲಿಗರನ್ನ ಸೆಳೆದುಕೊಂಡ್ರೆ ಮತ್ತೆ ಅದು ಜೆ ಡಿ ಎಸ್ಗೆ ಥ್ರೆಟ್ ಅಲ್ವಾ? ಹೀಗಾಗಿ ಜೆ ಡಿ ಎಸ್ ಪಕ್ಷ ಒಂದು ತನ್ನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಜಿ ಟಿ ದೇವೇಗೌಡರು ಅಲ್ಲಿ ಇರ್ತಾರಾ ಇರಲ್ವಾ ಅನ್ನುವಂಥದ್ದು ಕೆಲವೇ ದಿನಗಳಲ್ಲಿ ಕೂಡ ಸಾಬೀತಾಗಲಿದೆ. ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೈನರ್. ಜೆ ಡಿ ಎಸ್ ಪಕ್ಷ ಮತ್ತು ಹಿರಿಯ ರಾಜಕಾರಣಿ ಜಿ ಟಿ ದೇವೇಗೌಡ ಅವರ ರಾಜಕಾರಣದ ಕುರಿತಂತೆ ಹಲವಾರು ಮಹತ್ವದ ಮಾಹಿತಿಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇನ್ನು ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಫೋಕಸ್ ಟಿವಿ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ.